ಹಂಗೆ ಏನು ಆರಾಮಾಗಿ ಚೇರ್ ಮೇಲೆ ಕುತ್ಕೊಂಡ್ಬಿಟ್ಟಿರಲ್ರಿ, ನಿಮ್ಮ ಮೇಲೆ ಚಾರ್ಜ್ ಶೀಟ್ ಕೊಟ್ಟಿದ್ದೀವಿ ನಾವು.
ಸರ್,
ಹಾಂ, ಆರಾಮಾಗಿ ಚೇರ್ ಚೇರ್ ಮೇಲೆ.
ನಾವೇನು ಅಪರಾಧ ಅಪರಾಧಿಗಳು ಸರ್, ಆರೋಪಿಗಳು ಸರ್, ನಾವು ಅಪರಾಧಿ ಅಪರಾಧಿಗಳು.
ಹಾಂ, ಹೌದು, ಅಯ್ಯೋ ಮುಂದೆ ಕುಂತಿದ್ದೀರಲ್ಲ.
ಅಯ್ಯೋ ಮುಂದೆ ಕುತ್ಕೋಬಾರ್ದು ಅಂತ ಎಲ್ಲಿದೆ ಸರ್ ರೂಲ್ಸು?
ಹ್ಞೂ, ಯಾಕೆ ಆ ಥರ ಮಾತಾಡ್ತೀರಿ?
ಅಯ್ಯೋ ಮುಂದೆ ಕುತ್ಕೋ ಅಲ್ಲ, ಗೊತ್ತಿಲ್ಲ. ನೀವು ನನ್ನ ಕುತ್ಕೊಂಡಿರೋದು ಪ್ರಶ್ನೆ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ನಾನು ನಿಮ್ಮನ್ನ ಎಂತ ಅಯ್ಯೋ ಅಂತ ನಾನು ಪ್ರಶ್ನೆ ಮಾಡಿರ್ಬೋದು ನಿಮ್ಮನ್ನ.
ಹೌದಾ?
ಹೌದು ಸರ್, ಸೀರಿಯಸ್ಲಿ
ಹಾಂ, ಬೇಲ್ ಕ್ಯಾ ಬೇಲ್ ಕ್ಯಾನ್ಸಲೇಷನ್ ಬರೀರಿ. ಬೇಲ್ cancellation, bail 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 cancellation ಬರೀರಿ.
ಮಾಡಿ ಸರ್, ನಾನು ಜೈಲಿಗೆ ಹೋಗ್ತೀನಿ. ನನಗೆ ನಾನು ಮಾಡಿದ ತಪ್ಪಿಗೆ ನೀವು ಒಂದು ತಪ್ಪು ಮಾಡಿದ್ರೆ ಸಾವಿರ ತಪ್ಪು ಮಾಡ್ತಾ ಇದ್ದೀರಾ.
ಆ ಥರ ಯಾಕೆ ಮಾತಾಡ್ತೀರಲ್ಲ?
ನೀವು ಸಾವಿರ ತಪ್ಪು ಮಾಡ್ತಾ ಇದ್ದೀರಾ.
ಪಬ್ಲಿಕ್ ಮುಂದೆ ಯಾಕೆ ಮಾತಾಡ್ತೀಯ?
ಯಾಕೆ ಯಾಕೆ ಮಾತಾಡ್ತಾ ಇದ್ದೀರಾ? ಏನು ದೂರಿಲ್ಲ, ಯಾಕೆ ಮಾತಾಡ್ತೀನಿ? ಎದುರಿಸ್ತಾ ಎದುರಿಸ್ತಾ ಇದ್ದೀರಾ?
ಏನಾಯ್ತು ಸದಲ್ಲಿ?
ಇಂಟಿಮಿಡೇಟ್ ಮಾಡ್ತಾ ಇದ್ದೀರಾ?
ಏಯ್, ನಡೆ ಆಚೆ.
ಇಂಟಿಮಿಡೇಟ್ ಮಾಡ್ತಾ ಇದ್ದೀರಾ?
ಏಯ್, ಕ್ಯಾನ್ಸಲೇಷನ್ ಬರೀರಿ.
ಇಂಟಿಮಿಡೇಟ್ ಮಾತಾಡ್ತಾ ಮಾಡ್ತಾ ಇದ್ದೀರಾ ನೀವು ನನಗೆ?
ಏ, ನೀವೆಲ್ಲ ಪರಿಣಾಮ ಬಯಸ್ಕೊಂಡು ನೋಡಿ.
ಎಲ್ಲರೂ ಮಾಡ್ತಾರೆ, ಎಲ್ಲರೂ ಎಲ್ಲರೂ ನ್ಯಾಯಕ್ಕಾಗಿ ಓಡಾಡ್ತಾ ಇರೋದು. ನೀವೇನು ಯೂನಿಫಾರ್ಮ್ ಹಾಕೊಂಡು ಕುತ್ಕೊಂಡ್ಬಂದ್ಬಿಟ್ರೆ ನೀವೇನ್ ಮಾಡ್ತೀರಾ ಮಾಡ್ಬೋದು, ನೀವೇನಾದ್ರೂ ಮಾಡ್ಬೋದು.
ಏ, ಅವೆಲ್ಲ ಮಾತಾ ನಿನಗೆ ತಾಕತ್ತೈತ್ರಿಯಾ?
ಯಾವ್ದಿದೆ ಸರ್?
ಯೂನಿಫಾರ್ಮ್ ಹಾಕೊಂಡು ತಾಕತ್ತೈತಾ?
ತಾಕತ್ತಿಲ್ಲ.
ಮತ್ತೆ ಇಲ್ಲ, ಮುಚ್ಕೊಂಡ್ ನಡಿ, ಮುಚ್ಕೊಂಡ್ ನಡಿ.
ಎಲ್ಲರೂ ಅದನ್ನೇ ಮಾಡ್ಬೇಕು ಅಂತ ಹೇಳ್ತಾ ಇಲ್ಲ.
ಅವೆಲ್ಲ ಯಾಕೆ ಮಾತಾಡ್ತೀಯ?
ನೀವು ಬಹಳ ತಪ್ಪು ನೀವು ಬಹಳ ತಪ್ಪು ಮಾಡ್ತಾ ಇದ್ದೀರಾ ಹೇಳ್ತಾ ಇದ್ದೀನಿ ನಾನು.
ಏ, ಅವೆಲ್ಲ ಅವೆಲ್ಲ ಯಾಕೆ ಮಾತಾಡ್ತೀಯ? ನಡಿ, ಆಯ್ತು ನಡಿ.
ನೀವು ಬಹಳ ತಪ್ಪು ಬಹಳ ತಪ್ಪು ಮಾಡ್ತಾ ಇದ್ದೀರಾ.
ಏ, ಹೋಗ, ಅದೇನ್ ಮಾಡ್ತೀಯ ಮಾಡ್ಕೋ ಹೋಗ. ಹೋಗ, ಅದೇನ್ ಮಾಡ್ತೀಯ ಮಾಡ್ಕೋ ಹೋಗ.
ಮಾಡ್ತೀವಿ ಸರ್. ಈ ದೇಶದ ಸಂವಿಧಾನದಲ್ಲಿ ಕಾನೂನು ಅಡಿಯಲ್ಲಿ ಏನ್ ಮಾಡ್ಬೇಕೋ ಮಾಡ್ತೀವಿ.
ಏ, ಹೋಗ, ಅದೇನ್ ಮಾಡ್ತೀಯ ಮಾಡ್ಕೋ ಹೋಗ. ಆಯ್ತು, ಹೋಗ, ಮಾಡ್ಕೋ ಹೋಗು, ಮಾಡ್ಕೋ ಹೋಗು.
ನೀವೊಬ್ರು ಡಿ ವೈ ಎಸ್ ಪಿ ಆಗಿ ಆ ಹುದ್ದೆಗೆ ಗೌರವದಿಂದ ನಡ್ಕೋಬೇಕು.
ನೀನ್ ಸರಿಯಾಗಿ ಮಾತಾಡೋದ್ ಕಲ್ತ್ಕೋ.
ನಾನ್ ಮಾತಾಡೋದು ಕಲ್ತ್ಕೊಂಡಿದ್ದೀನಿ. ನಾನು ಮಾತಾಡೋದು ಕಲ್ತ್ಕೊಂಡಿರ್ತೀವಿ ಇವತ್ತು ದೇಶ ಅಷ್ಟೋ ಇಷ್ಟೋ ಇರೋದು. ನಿಮ್ಮಂತವ್ರು ಹಾಕ್ಬಿಟ್ಟಿದ್ರೆ ದೇಶ ಅಷ್ಟೇ.
ಆ, ನಿಮ್ಮಂತರ ಇರೋದು ಹಿಂಗಾಗಿರೋದು.
ಸಾಮಾನ್ಯ ಜನಕ್ಕೆ ಹೆಂಗ್ ನಡ್ಕೋತೀರ ನೀವು? ಹಿಂಗ್ ನಮ್ಮಂತರನೇ ನಡ್ಕೊಂಡ್ರೆ.
ಏನ್ ನಿನ್ಗೆ ಕಿರೀಟ ಐತೆ ಮೇಲ್ಗಡೆ?
ಹಾ, ನಿಮಗೆ ಬಂದ್ಬಿಟ್ಟಿದೆ ಕಿರೀಟ, ನಮ್ಗಿಲ್ಲ. ನಿಮಗೇನಾದ್ರು ಕಿರೀಟ ಇದಾವಾ?
ಹಲೋ.
ಕೋರ್ಟ್ ಬೇಲ್ ಕೊಟ್ಟಿರೋದು, ನೀವೇ ಐವನ್ನೇ ಬೇಲ್ ಕೊಟ್ಟಿರೋ ತರ ಕೇಳ್ತಾ ಇದ್ದೀರಾ.
ಹಾ, ಹೊರಟ್ರಾ?
ಏನಂತೆ, ಅವರು ಬರ್ಬೇಕಂತ.
ಸ್ವಾಮಿನ ಕರ್ಕೊಂಬರ್ಬೇಕು ನಾಳೆ ನನ್ನ ಅಲ್ಲಿಗೆ.
ಯಾಕೆ?